Hi friends, welcome to my channel. Friends, ನಾನಿವತ್ತು ಮಳೆಗಾಲದಲ್ಲಿ ನಮ್ಮ ಮಲ್ಲಿಗೆ ಗಿಡವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟೊಂದು ಗಿಡದಲ್ಲಿ ಮಲ್ಲಿಗೆ ಆಗ್ತದೆ ಅಂತ ಹೇಳಿ. ಮೊಗ್ಗುಗಳು ಕೂಡ ತುಂಬ ಸಣ್ಣದಾಗಿ ಬರ್ತಾ ಉಂಟು, ಮತ್ತು ತುಂಬ ಮೊಗ್ಗುಗಳು ಹಾಳಾಗ್ತಾ ಉಂಟು. ಯಾಕೆಂದರೆ ಅದು ಇವಾಗ ಸರ್ವೇ ಸಾಮಾನ್ಯ ಮಳೆ ಬರುವ ಕಾರಣ ಕಂಟಿನ್ಯೂಸ್ ಆಗಿ ಮಳೆ ಇರ್ತದೆ, ಒಂಚೂರು ಕೂಡ ಬಿಸಿಲು ಸಾಕಾಗ್ತಾ ಇಲ್ಲ. ಹಾಗಾಗಿ ಮೊಗ್ಗುಗಳು ನೋಡಿ ಎಷ್ಟೊಂದು ಹಾಳಾಗ್ತಾ ಉಂಟು. ಈ ಥರ ಮೊಗ್ಗೆಲ್ಲ ಇದ್ದರೆ ಅಂಗಡಿಯವರು ಕಟ್ಟಿಕೊಟ್ಟಾಗ ಅದನ್ನು ತಗೊಳ್ಳೋದಿಲ್ಲ ವೀಕ್ಷಕರೇ. ಎಲ್ಲ ಮೊಗ್ಗುಗಳಿಗೂ ಕೂಡ ಅದು ಹುಳದ ಸಮಸ್ಯೆ ಸ್ಪ್ರೆಡ್ ಆಗ್ತದೆ ಅಂತೇಳಿ. ನೋಡಿ, ಎಲೆ ನೋಡಿ ಎಷ್ಟೊಂದು ಮುರುಟಿಗಟ್ಟಿದ ಹಾಗೆ ಆಗಿದೆ ಅಂತೇಳಿ. ಇವಾಗ ಮಲ್ಲಿಗೆ ಕೂಡ ಇಲ್ಲ. ಇವಾಗ ಮಳೆಯ ಸೀಸನಲ್ಲಿ ಎಲ್ಲರಿಗೂ ಅಷ್ಟೇ ಮಲ್ಲಿಗೆ ಕಡಿಮೆನೆ ಅಂತ ಹೇಳ್ಬೋದು. ನೋಡಿ, ಕೆಲವೊಂದು ಗಿಡದಲ್ಲಿ ಇದೆ, ಕೆಲವೊಂದು ಗಿಡದಲ್ಲಿ ಇಲ್ಲ. ಮತ್ತು ತುಂಬ ಎಲೆ ಉದುರುವ ಸಮಸ್ಯೆ ಸ್ಟಾರ್ಟ್ ಆಗಿದೆ. ಸ್ವಲ್ಪನಾದರೂ ಬಿಸಿಲು ಸಿಗದಿದ್ದರೆ ಮಲ್ಲಿಗೆಯಲ್ಲಿ ಮೊಗ್ಗುಗಳು ಕೂಡ ಆಗುವುದಿಲ್ಲ. ಕೇರೆ ಬಳ್ಳಿ ನೋಡಿ ಎಷ್ಟೊಂದು ಉದ್ದವಾಗಿ ಕೇರೆ ಬಳ್ಳಿ ಆಗಿದೆ ಅಂತೇಳಿ. ಇವಾಗ ಕೇರೆ ಬಳ್ಳಿ ಎಲ್ಲ ನೆಡಬಾರ್ದು, ಯಾಕೆಂದರೆ ಇವಾಗ ನಟ್ಟರೆ ಗಿಡದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರೋಗಗಳೆಲ್ಲ ಕಾಣಿಸ್ಕೊಳ್ತವೆ. ಇಪ್ಪತ್ತೈದು ಗಿಡದಿಂದಲೂ ಕೂಡ ನಾವು ಒಂದು ಒಳ್ಳೆಯ ಇನ್ಕಮನ್ನು ಪಡಿಬೋದು. ಆದರೆ ಇದನ್ನು ನೆಡುವಾಗ ನಾವು ಜಾಗದ್ದು ಸರಿಯಾಗಿ ನೋಡಿಕೊಂಡು ನೆಡಬೇಕು. ಹೆಚ್ಚಿನ ಬಿಸಿಲು ಬೀಳುವಂಥ ಸ್ಥಳದಲ್ಲೇ ನೆಡಬೇಕು. ಬಿಸಿಲು ಇದ್ದಷ್ಟು ಗಿಡಗಳು ಗ್ರೋತಿಂಗ್ ಚೆನ್ನಾಗಿ ಬರ್ತದೆ ಮತ್ತು ರೋಗ ಬಾಧೆಗಳು ಕೂಡ ಕಡಿಮೆ ಆಗಿರ್ತದೆ. ಮತ್ತು ನಾವು ಇದಕ್ಕೆ ಸಾವಯವ ಗೊಬ್ಬರಗಳನ್ನೇ ಹಾಕ್ಕೊಳ್ಬೇಕು. ಫರ್ಟಿಲೈಸರನ್ನು ಜಾಸ್ತಿಯಾಗಿ ಯೂಸ್ ಮಾಡಬಾರ್ದು. ಅದನ್ನು ಮಳೆಗಾಲದ ಟೈಮಲ್ಲಿ ಮಾತ್ರ ಯೂಸ್ ಮಾಡಬೇಕಾಗ್ತದೆ. ಬೇರೆ ಯಾವ ಆಪ್ಷನ್ ಇಲ್ಲದೇ ಇರುವ ಕಾರಣ ಫರ್ಟಿಲೈಸರನ್ನು ನಾವು ಮಳೆಗಾಲದಲ್ಲಿ ಯೂಸ್ ಮಾಡ್ಬೋದು. ಹೆಚ್ಚಾಗಿ ಇದಕ್ಕೆ ಸೂಕ್ತವಾದ ಗೊಬ್ಬರ ಅಂದರೆ ನೆಲಗಡಲೆ ಹಿಂಡಿಯ ನೀರು ತುಂಬಾ ಒಳ್ಳೆಯದು. ಹೆಚ್ಚಿನ ಮೊಗ್ಗುಗಳನ್ನು ಪಡೀಲಿಕ್ಕೆ ಸಾಧ್ಯವಿದೆ ಮತ್ತು ಮೊಗ್ಗಿನ ಗಾತ್ರದಲ್ಲಿಯೂ ಕೂಡ ಉತ್ತಮವಾದಂತಹ ಇಳುವರಿ ಕೂಡ ಸಿಗ್ತದೆ. ಮೊಗ್ಗು ಕೂಡ ತುಂಬ ಚೆನ್ನಾಗಿ ಬರ್ತದೆ ನಾವು ನೆಲಗಡಲೆ ಹಿಂಡಿಯ ನೀರೆಲ್ಲ ಕೊಟ್ಟರೆ. ಮತ್ತು ಇದಕ್ಕೆ ನಾವು ದ್ರವರೂಪದ ಗೊಬ್ಬರಗಳನ್ನು ಹೆಚ್ಚಾಗಿ ಯೂಸ್ ಮಾಡಬೇಕು. ಮತ್ತು ತರಗೆಲೆಯನ್ನು ಕೂಡ ಹಾಕಬೇಕು. ಅದೆಲ್ಲ ಇದಕ್ಕೆ ತುಂಬಾ ಸೂಕ್ತವಾದಂಥ ಗೊಬ್ಬರ. ಇಷ್ಟೆಲ್ಲ ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೆಲ್ಲ ನಮ್ಮ ಮಲ್ಲಿಗೆ ಗಿಡದ ಮಾಹಿತಿ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಸುಮ್ಮನೆ ಮನೆಯಲ್ಲಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಇಂತಹ ಉದ್ಯಮಗಳನ್ನು ಮಾಡಿದರೆ ನಮ್ಮ ಖರ್ಚನ್ನು ಕೂಡ ನಾವೇ ನಿರ್ವಹಿಸಬಹುದು ಮತ್ತು ಮನೆಯ ಖರ್ಚಿಗೂ ಕೂಡ ಇದರಿಂದ ಉತ್ತಮವಾದಂಥ ಆದಾಯವನ್ನು ಪಡಿಬೋದು. ಯಾರ ಹತ್ರನೂ ಕೇಳಬೇಕಂತ ಇಲ್ಲ, ಒಂದು ನೂರು ರೂಪಾಯಿ ಕೊಡಿ, ಇನ್ನೂರು ರೂಪಾಯಿ ಕೊಡಿ ಅಂತೇಳಿ. ನಮ್ಮ ದುಡಿಮೆಯನ್ನು ಮನೆಯಿಂದಲೇ ಕುಳಿತು ನಾವೇ ಮಾಡಿಕೊಳ್ಬೋದು. ಯಾವುದೋ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕಿಂತ ಮನೆಯಲ್ಲಿ ನಾವು ಮನೆಯನ್ನು ನೋಡ್ಕೊಳ್ಬೋದು, ಮಕ್ಕಳನ್ನು ನೋಡ್ಕೊಳ್ಬೋದು, ಜೊತೆಗೆ ನಮ್ಮ ಆದಾಯವನ್ನು ಹೆಚ್ಚಿಸ್ಕೊಳ್ಬೋದು. ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಎಲ್ಲರೂ ಈ ಉದ್ಯಮವನ್ನು ಮಾಡಬೇಕು, ಎಲ್ಲರೂ ಸ್ವಾವಲಂಬಿಗಳಾಗಬೇಕು. ಅದರಲ್ಲಿ ಕೂಡ ಮುಖ್ಯವಾಗಿ ಮಹಿಳೆಯರು ಸ್ವಾವಲಂಬಿಯಾಗಿ ದುಡಿಬೇಕು.
ನಮ್ಮಿಂದ ಏನೂ ಆಗೋದಿಲ್ಲ ಅಂತ ಹೇಳಿ ಕೈಕಟ್ಟಿ ಕುಳಿತರೆ ಏನೂ ಆಗೋದಿಲ್ಲ. ನಮ್ಮಿಂದ ಎಲ್ಲವೂ ಸಾಧ್ಯ ಇದೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗಿ ಎಲ್ಲವೂ ಸಾಧ್ಯವಿದೆ. ಯಾವುದೇ ಕೆಲಸದಲ್ಲಿ ನಮಗೆ ಶ್ರದ್ಧೆ ಬೇಕು, ಹಾಗೆ ಮನಸ್ಸು ಬೇಕು, ಇಂಟ್ರೆಸ್ಟ್ ಕೂಡ ಬೇಕು. ಇಷ್ಟೆಲ್ಲ ಇದ್ದರೆ ನೀವು ಮಲ್ಲಿಗೆ ಗಿಡವನ್ನು ಪ್ರಾರಂಭಿಸ್ಬೋದು. ಆದರೆ ಮಳೆಗಾಲದಲ್ಲಿ ಯಾರು ಕೂಡ ಮಲ್ಲಿಗೆ ಗಿಡವನ್ನು ನೆಡಲಿಕ್ಕೆ ಹೋಗಬೇಡಿ. ಮಳೆಗಾಲ ಮಲ್ಲಿಗೆ ಗಿಡ ನೆಡಲಿಕ್ಕೆ ಸೂಕ್ತವಾದ ಕಾಲವಲ್ಲ. ಯಾಕೆಂದರೆ ಇದರಲ್ಲಿ ನೀವು ರೋಗ ಬಾಧೆಗಳು ಜಾಸ್ತಿ ಇರ್ತದೆ ಮತ್ತು ಆ ಗಿಡ ಚೆನ್ನಾಗಿ ಬರುವುದಿಲ್ಲ. ಇನ್ನು ನೀವು ಮಲ್ಲಿಗೆ ಗಿಡ ನೆಡಬೇಕಂತ ಆದರೆ ಅಕ್ಟೋಬರ್ ತಿಂಗಳಲ್ಲಿ ನೆಟ್ಟರೆ ಅದು ಸೂಕ್ತವಾದಂಥ ಕಾಲ. ಗಿಡಗಳು ಕೂಡ ಚೆನ್ನಾಗಿ ಬರ್ತದೆ, ಮೊಗ್ಗುಗಳು ನಿಮಗೆ ಯಥೇಷ್ಟವಾಗಿ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಮಳೆಗಾಲವನ್ನು ಹೊರತುಪಡಿಸಿ ಬೇರೆ ಯಾವ ಟೈಮಲ್ಲಿಯೂ ಕೂಡ ನೀವು ಗಿಡವನ್ನು ನೆಡ್ಬೋದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ ಅಂದ್ಕೊಳ್ತೇನೆ. ಇದನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ತುಂಬ ಜನ ಕೆಲಸದ ಹುಡುಕಾಟದಲ್ಲಿರ್ತಾರೆ, ಮುಖ್ಯವಾಗಿ ಮಹಿಳೆಯರು. ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳಿರುವಾಗ ಹೊರಗಡೆ ಹೋಗಿ ದುಡಿಯುವಂಥ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಅಂಥವರಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗ್ಬೋದಂತ ಅಂದ್ಕೊಳ್ತೇನೆ. ಹೆಚ್ಚಿನ ಜನರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ. ಹಾಗೆಯೇ ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದರೆ, ಆಲ್ ಅಂತ ಕೊಟ್ಟರೆ ಮಾತ್ರ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಸುಲಭವಾಗಿ ಸಿಗ್ತದೆ. ಆದಷ್ಟು ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. Thanks for watching.